ವೈದ್ಯಕೀಯ ಕ್ಷೇತ್ರದಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನ ಮೂಲಕ ರೋಗಿಗಳಿಗೆ ಗುಣಮಟ್ಟ ಚಿಕಿತ್ಸೆ ನೀಡುತ್ತಿರುವ ಅಪೋಲೋ ಆಸ್ಪತ್ರೆಯು ಮೂತ್ರಶಾಸ್ತ್ರದ ಆರೈಕೆಯಲ್ಲಿ ದೇಶದಲ್ಲಿ ಮೊದಲ ಬಾರಿಗೆ ಮೊಸೆಸ್ 2.0 ತಂತ್ರಜ್ಞಾನವನ್ನು ಪ್ರಾರಂಭಿಸಿದೆ. ಪ್ರಾಯೋಗಿಕವಾಗಿ ಶೇಷಾದ್ರಿಪುರಂನ ಅಪೋಲೋ ಆಸ್ಪತ್ರೆಯಲ್ಲಿ ಈ ಸೇವೆ ಪರಿಚಯಿಸಲಾಗಿದೆ. ಮಧುಮೇಹ, ಅಧಿಕ ರಕ್ತದೊತ್ತಡ, ಹೃದಯ ತೊಂದರೆ, ಮೂತ್ರಪಿಂಡದಲ್ಲಿ ಕಲ್ಲು ಸೇರಿ ಇತರೆ ಸಮಸ್ಯೆಗಳಿಗೆ ಸುಧಾರಿತ ಲೇಸರ್ ತಂತ್ರಜ್ಞಾನ ಮೂಲಕ ಚಿಕಿತ್ಸೆ ನೀಡಲು ಇದು ಸಹಾಯವಾಗುತ್ತದೆ. ಸಂಪೂರ್ಣವಾಗಿ ರಕ್ತರಹಿತ, ನೋವು ರಹಿತ ಶಸ್ತ್ರಚಿಕಿತ್ಸೆ ಸಿಗಲಿದೆ. ಕೇವಲ 1 ಗಂಟೆಯಲ್ಲಿ ಮೂತ್ರಪಿಂಡದಲ್ಲಿರುವ ಕಲ್ಲು, ಪ್ರಾಸ್ಟೇಟ್ ಅನ್ನು ಅತ್ಯಂತ ನಿಖರತೆಯಿಂದ ತೆಗೆದುಹಾಕಲು ತಂತ್ರಜ್ಞಾನ ನೆರವು ಆಗಲಿದೆ. ಹೆಚ್ಚು ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಉಳಿದುಕೊಳ್ಳುವುದನ್ನು ತಪ್ಪಿಸಲು ಶಸ್ತ್ರಚಿಕಿತ್ಸೆ ಬಳಿಕ ವೇಗವಾಗಿ ಚೇತರಿಸಿಕೊಳ್ಳಲು ಅನುಕೂಲವಾಗಲಿದೆ. ಈ ಮೂಲಕ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡ ಸಾಲಿನಲ್ಲಿ ವಿಶ್ವದಲ್ಲಿಯೇ ಮೂರನೇ ರಾಷ್ಟ್ರ ಎಂಬ ಹೆಗ್ಗಳಿಕೆ ಭಾರತ ಪಾತ್ರವಾಗಿದೆ. ಮೊಸೆಸ್ ತಂತ್ರಜ್ಞಾನವನ್ನು ಕಲ್ಲುಗಳಿಗೆ ಚಿಕಿತ್ಸೆ ನೀಡಲು ಬಳಸಿದಾಗ ಇದನ್ನು ಮೊಸೆಸ್ ಲೇಸರ್ ಟೆಕ್ನಾಲಜಿ ಫ್ರಾಗ್ಮೆಂಟೇಷನ್ ಹಾಗೂ ಪ್ರಾಸ್ಟೇಟ್ ಚಿಕಿತ್ಸೆಯಲ್ಲಿ ಬಳಸಿದಾಗ ಇದನ್ನು ಮೊಸೆಲೇಸರ್ ಎನ್ಕ್ಲೇಷನ್ ಎಂದು ವೈದ್ಯಕೀಯ ಭಾಷೆಯಲ್ಲಿ ಕರೆಯಲಾಗುತ್ತದೆ ಎಂದು ಶೇಷಾದ್ರಿಪುರಂನ ಅಪೋಲೋ ಆಸ್ಪತ್ರೆಯ ಮೂತ್ರಶಾಸ್ತ್ರ ಕಸಿ ಮತ್ತು ರೋಬೋಟಿಕ್ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಟಿ ಮನೋಹರ್ ಹೇಳ್ತಾರೆ.
ಈಗೇನು ಮಾಡ್ತೀವಿ, ಇದು ನೋಡಿ, ಪೌಡರ್ ಆಗ್ತದೆ. ಆ ಸ್ಟೋನ್ ಮೇಲೆ ನೀವು ಹೆಸರು ಬರೀಬೋದು, ಹಾಗೆ ಕೊರಿಬೋದು. ಆ ಮಟ್ಟಿಗೆ ಪೌಡರ್ ಮಾಡ್ತಾ ಇದ್ದೀವಿ, ಲೇಸರ್ ಪಾಸ್ ಮಾಡ್ತಾ ಇದ್ದೀವಿ. ಸ್ಟೋನ್, ದೊಡ್ಡ ಸ್ಟೋನ್ ಬ್ಲ್ಯಾಡರಲ್ಲಿ 4 ಸೆಂಟಿಮೀಟರ್ ಸ್ಟೋನ್ ಇದು, ಮೂತ್ರ ತೈಲದೊಳಗೆ 4 ಸೆಂಟಿಮೀಟರ್ ಸ್ಟೋನ್ ಇತ್ತು, ಪ್ರಾಸ್ಟೇಟ್ ಇದ್ದಾಗ ಬ್ಲಾಕ್ ಆಗಿ ಆ ಪೇಷಂಟ್ಗೆ ಅವರೆಲ್ಲ ಕುಯ್ದು ಮಾಡಬೇಕು, ಬ್ಲಾಸ್ಟ್ ಮಾಡಿ ತೆಗೆಯೋದು. ನೀವೇನೇ ಒಂದು ರಂಧ್ರ ಮಾಡಿದ್ರಲ್ಲಿ ಬ್ಲಡ್ ಲಾಸ್ ಆಗುತ್ತೆ, ಒಂದು 5 to 10% blood loss ಆಗುವಂಥ ಟೆಕ್ನಾಲಜಿ. ಸೊ ಅದರಿಂದ ಈ ಟೆಕ್ನಾಲಜಿ ಏನು ಮಾಡ್ತಾರೆ, ಲೇಸರಲ್ಲಿ ಮೊದಲೆಲ್ಲ ಫ್ರಾಗ್ಮೆಂಟ್ ಆಗ್ತಿತ್ತು, ಈಗ ಅಡಕೆನ ಹೊಡೆದ್ರೆ ಏನಾಗುತ್ತೆ, ಸಪರೇಷನ್ ಟೆಕ್ನಾಲಜಿ ಅಂತ ಹೇಳ್ತೀವಿ. ಇದು ಸಪರೇಷನ್ ಟೆಕ್ನಾಲಜಿ ಮಾಡೋದ್ರಿಂದ ಮೋಸಸ್ 2.0ನಲ್ಲಿ effective, very effective on the prostate and stone. ಇದೆಲ್ಲ ಪೇಪರ್ಲೆಲ್ಲ ಮೊದಲಿಂದಲೇ ಬಂದಿತ್ತು. ಮೋಸಸ್ ಅನ್ನೋದು ಯಾವುದೋ ಕಾರ್ಡಿಯಾಲಜಿ ಇದರಲ್ಲಿ ಯೂಸ್ ಮಾಡ್ತೀವಿ 1986ಅಲ್ಲಿ. ಈಗ ಅದನ್ನು ಅಲ್ಲಿ ಇರ್ತದೆ. ಈಗ ಎಲ್ಲ ಓಲ್ಡ್ ಇರೋದೆಲ್ಲನೂ ತೊಗೊಂಬಂದಾಗ ನಾವು ಇವತ್ತೇನು ಮಾತಾಡ್ತೀವಿ ಅದು ಆಗಿ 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 ಅದು ತಾನಾಗೆ ನೆಕ್ಸ್ಟ್ ಬರ್ತದೆ. ಸೊ ಆ ಥರ ಟೆಕ್ನಾಲಜಿನಲ್ಲಿ ಇದು ಮೋಸಸ್ ಅನ್ನೋದು 30 ವರ್ಷ ಹಳೇದು. ಈ ಹೊಸದಾಗಿ ಅದನ್ನು ಫಿಸಿಕ್ಸ್ನ ರೀಫ್ರೇಮಿಂಗ್ the physics ಅಂತ ಹೇಳ್ತಾರೆ. ಮೋಸಸ್ಗೆ ಫಿಸಿಕ್ಸ್ ಇತ್ತು, ಅದನ್ನು ರೀಫ್ರೇಮ್ ಕಂಟಿನ್ಯೂಸ್ ಆಗಿ ಇದು ಮಾಡಿ, ಇದು ಇಸ್ರೇಲಲ್ಲಿ ಮಾಡಿ, ಇಸ್ರೇಲಲ್ಲಿ ಮತ್ತು ಅಮೆರಿಕನ್ಸ್ ಅದನ್ನು ನಾನು ಒಂದು ಇದು ಮಾಡಿ ಅದ್ರ ಜೊತೆಗೆ ವರ್ಕ್ ಮಾಡ್ತಾ ಇದ್ದೆ. ಎಕ್ಸ್ಪೆರಿಮೆಂಟ್ ಪಂಕ್ಚರ್ ಮಾಡಿ ಕಿಡ್ನಿಗೆ ತೆಗೆಯೋದು, ಯಾಕೆಂದ್ರೆ ಅದೇ ಇಲ್ಲಾಂದ್ರೆ ಕುಯ್ದು ತೆಗೆಯೋದು, ಇಷ್ಟು ಕುಯ್ಬೇಕಾಗ್ತದೆ. ಕಿಡ್ನಿಗೆ ರೀಚ್ ಆಗ್ಬೇಕಾದ್ರೆ ನೀವು ಅರ್ಧ ಬಾಡಿ ಕುಯ್ಬೇಕು. ಅದಾದಮೇಲೆ ಟೆಕ್ನಾಲಜಿ ಬಂತು, PCNL ಅಂತ ಬಂತು.
PCN ಅಂದ್ರೆ ಏನು? ಒಂದು ರಂಧ್ರ ಮಾಡೋದು. ಕಿಡ್ನಿ ಕಿಡ್ನಿ ಸ್ಟೆಂಟ್, ಇಲ್ಲಿ ಕಿಡ್ನಿ ಇರೋ ಜಾಗ, ರೈಟ್? ಈ ಥರ ಒಂದು ರಂಧ್ರ ಮಾಡಿ.
ಮೊಸೇಸ್ 2.0 ತಂತ್ರಜ್ಞಾನದಡಿ ಚಿಕಿತ್ಸೆ ನಡೆಸಲು ವೈದ್ಯರಿಗೆ ಹೆಚ್ಚಿನ ತರಬೇತಿ ಅಗತ್ಯವಿದೆ. ವಿಶೇಷ ತರಬೇತಿ ಪಡೆದಿರುವ, ಅನುಭವ ಹೊಂದಿರುವ ವೈದ್ಯರು ಮಾತ್ರ ಚಿಕಿತ್ಸೆ ನೀಡಲು ಸಮರ್ಥ ಇರ್ತಾರೆ. ಹಾಗಾಗಿ ಉತ್ತಮ ತಾಂತ್ರಿಕ ಕೌಶಲ್ಯ ಪರಿಣಿತಿ ಹೊಂದಲು ಶಸ್ತ್ರಚಿಕಿತ್ಸಕರು ವ್ಯಾಪಕ ತರಬೇತಿ ಪಡಿಬೇಕು. ಇನ್ನು ಲೇಸರ್ನಲ್ಲಿ 16 ವರ್ಷಗಳ ಅನುಭವ ಹೊಂದಿರುವ ಡಾಕ್ಟರ್ ಟಿ ಮನೋಹರ್ ಮೊಸೇಸ್ 2.0 ಕುರಿತು ತಂತ್ರಜ್ಞಾನದ ಶಸ್ತ್ರಚಿಕಿತ್ಸೆ ಬಗ್ಗೆ ವಿಶೇಷ ಅಧ್ಯಯನ ಮಾಡಿದ್ದಾರೆ. ತರಬೇತಿ ಪಡೆದ ಶಸ್ತ್ರಚಿಕಿತ್ಸಕರು ಯಾವುದೇ ಅಪಾಯವಿಲ್ಲದೆ ರೋಗಿಗಳಿಗೆ ಸಮರ್ಪಕವಾಗಿ ಶಸ್ತ್ರಚಿಕಿತ್ಸೆ ನಡೆಸುವುದು ಮುಖ್ಯವಾಗುತ್ತದೆ. ಜೊತೆಗೆ ಇದರ ಕಾರ್ಯವಿಧಾನದ ಬಗ್ಗೆ ಕೂಡ ತಿಳಿದುಕೊಳ್ಳಬೇಕೆಂದು ಡಾಕ್ಟರ್ ಟಿ ಮನೋಹರ್ ಶಸ್ತ್ರಚಿಕಿತ್ಸಕರಿಗೆ ಸಲಹೆ ನೀಡಿದರು.